ಒಂದು ಸಲ ನೀವು ನಿಮ್ಮ ಮೈಂಡನ್ನು ಡೈವರ್ಟ್ ಮಾಡಿ ಬೇರೆ ಬೇರೆ ಕಡೆ ಹೋದರೆ ನಿಮ್ಮ ಭವಿಷ್ಯ ಅತಂತ್ರ ಆಗ್ತದೆ. ಮಾತಾಡುವಾಗ ರಾಜಕೀಯದವರು ಇರ್ಬೋದು, ಬೇರೆ ಬೇರೆ ದ- ವಿಚಾರಗಳಿರ್ಬೋದು, ನಿಮ್ಮನ್ನು ಬೇರೆ ಬೇರೆ ವಿಚಾರಕ್ಕೆ ತೆಳಿ ತಿಕ್- ತಿಕ್- ನಿಮ್ಮ ಕಡೆ ಸೆಳೀಲಿಕ್ಕೆ ಬೇಕಾದಷ್ಟು ಜನ ಬರ್ತಾರೆ. ಖಂಡಿತ ಅದಕ್ಕೆ ಗಮನ ಕೊಡಬೇಡಿ. ಭವಿಷ್ಯದಲ್ಲಿ ನಿಮ್ಮ ಭವಿಷ್ಯದ ಬಗ್ಗೆ ಗಮನ ಕೊಡಿ. ಆದ್ರೆ ಮಾತ್ರ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ. ನಮ್ಮಂತ ರಾಜಕೀಯದವರು ಬೇರೆ ಬೇರೆ ಸದುಪಯೋಗ ಪಡಿಸ್ಕೊಡ್ಲಿಕ್ಕೆ, ಬೇರೆ ಬೇರೆ ಸಮಾಜದಲ್ಲಿ ಕೆಟ್ಟ ದಾರಿಗೆ ತಕೊಂಡು ಹೋಗ್ಲಿಕ್ಕೆ ಬೇಕಾದಷ್ಟು ಜನ ಇರ್ತಾರೆ. ಅದಕ್ಕೆ ಕಿವಿ ಕೊಡಬೇಡಿ. ನೀವು ಒಳ್ಳೆ ವಿಚಾರಗಳಿಗೆ ಕಿವಿ ಕೊಡಿ, ಒಳ್ಳೆಯ ಜೀವನವನ್ನು ನಿರ್ವಹಣೆ ಮಾಡಿ ಕೆಲಸ ಕೊಡ್ಬೇಕು. ನೀವು ಎಲ್ಲಾದ್ರೂ ಹೋಗಿ ಉದ್ಯೋಗ ಇಲ್ಲ ಉದ್ಯೋಗ ಇಲ್ಲ ಅಂತ ಹೇಳ್ತಾರೆ. ಡಿಗ್ರಿ ಮಾಡಬೇಕು, ಬೇರೆ ಬೇರೆ ಎಜುಕೇಶನ್ ಮಾಡಬೇಕು, ಕೆಲಸ ಗಿಟ್ಟಿಸುವಂತ ಕೆಲಸವನ್ನು ಮಾಡಿ ನಿಮ್ಮ ತಂದೆ ತಾಯಿಯ ಋಣವನ್ನು ತೀರಿಸುವಂತ ಕೆಲಸ ಮಾಡಬೇಕು, ನಿನ್ನ ಸಮಾಜದ ಋಣವನ್ನು ತೀರಿಸುವಂತ ಕೆಲಸ ಮಾಡಬೇಕು. ಇವಾಗ ಏನಾದ್ರೂ ಪೋಖರಿತನ ಮಾಡಿದ್ರೆ ಯಾರಾದ್ರೂ ಎರಡು ಜನ ಒಮ್ಮೆ ಹೇಳ್ಬೋದು, ನಮ್ಮ ಕಡೆ ಪ್ಲ- ಸಮಯಕ್ಕೆ ಯಾರು ಕೂಡ ನಿಮ್ಮ ಜೊತೆ ಇರುವುದಿಲ್ಲ. ನಿಮ್ಮ ಜೀವನದ ನಿರ್ಧಾರವನ್ನು ನೀವು ಮಾಡುವಂತ ಕೆಲಸ ಮಾಡಬೇಕು. ನನ್ನನ್ನು ಕೂಡ ನೀವೆಲ್ಲ ಈ ಭಾಗದವರು ಸೇರಿ ಶಾಸಕನಾಗಿ ಮಾಡಿದ್ರಿ. ನಿಮ್ಮ ಹತ್ರ ನಾನು ಔಟ್ ಆಫ್ the way ಹೇಗೆ ಒಂದು ವಿಚಾರವನ್ನು ಹೇಳ್ತೇನೆ. ಯಾಕಂತ ಹೇಳಿದ್ರೆ ನಿಮ್ಮ ಮನೆಯ ದಾಖಲೆಗಳು, ನಿಮ್ಮ ಮನೆಯ ವಿಚಾರಗಳು, ನಿಮ್ದು ಯಾರಾದರೂ ದಾಖಲೆಗಳು ಏನಾದರೂ ಬಾಕಿ ಇದ್ರೆ ಅದರಲ್ಲೂ ಕೂಡ ನೈಂಟಿ ಫೋರ್ ಸಿ ಅಕ್ರಮ ಸಕ್ರಮ, ನೀವೆಲ್ಲ ಗ್ರಾಮೀಣ ಪ್ರದೇಶದಿಂದ ಬಂದವರು. ನಿಮ್ಮ ತಂದೆ ತಾಯಿ ಅವರಿಗೆ ಏಜ್ ಆಗಿದ್ರೆ, ಅವರಿಗೆ ಅದರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲ ಇದ್ರೆ ದಯಮಾಡಿ ನನ್ನ ಹತ್ರ ಬನ್ನಿ, ಯಾರಿಗೂ ದುಡ್ಡು ಕೊಡಬೇಡಿ. ನಿಮ್ಮ ಮನೆಯ ದಾಖಲೆಗಳನ್ನು ಮಾಡ್ಲಿಕ್ಕೆ ಇದ್ರೂ ಕೂಡ ಶಾಸಕನ ನೆಲೆಯಲ್ಲಿ ಅದನ್ನು ಮಾಡಿಕೊಡುವಂತ ಕೆಲಸ ಮಾಡ್ತೀನಿ ನಾನು. ಪಕ್ಷಾತೀತವಾಗಿ, ಯಾವುದೇ ಪಕ್ಷ ಅದರಲ್ಲಿ ಯಾವುದೇ ವಿಚಾರಗಳಿಲ್ಲ, ಯಾವ ನೀವು ಬಂದರೂ ಅದನ್ನು ಮಾಡಿಕೊಡುವಂತ ಕೆಲಸ ಮಾಡ್ತೀನಿ. ನಿಮ್ಮ ಅಮ್ಮ, ನಿಮ್ಮ ಪಪ್ಪ, ತಂದೆ ನಿಮ್ಮ ಹತ್ರ ಏನಾಡ್ತಾ ಹೇಳ್ತಾ ಇದ್ರೆ, ನಮ್ಮ ಮನೆದು ದಾಖಲೆಗಾಗ್ಲಿಲ್ಲ, ನಮ್ದು ಅಕ್ರಮ ಸಕ್ರಮ ಬಾಕಿ ಇದೆ, ನಮ್ದು ನೈಂಟಿ ಫೋರ್ ಸಿ ಬಾಕಿ ಇದೆ, ಇಂಥ ವಿಚಾರಗಳಿಗೆ ನೀವು ಯುವಕರಿದ್ರೆ, ನೀವು ಸೆಕೆಂಡ್ ಪಿ ಯು ಸಿ ಆದ್ರೆ ನಿಮಗೆ ಜವಾಬ್ದಾರಿ ಬಂದಿದೆ, ನೀವು ಅದನ್ನು ಕೊಡುವಂತ ಕೆಲಸ ಮಾಡಿ, ಪರ್ಸನಲಿ ಅಟೆಂಡ್ ಮಾಡಿ ಅದನ್ನು ಮಾಡಿಕೊಡುವಂತ ಕೆಲಸ ಮುಂದಿನ ದಿವಸಗಳಲ್ಲಿ ಮಾಡ್ತೀನಿ ಅನ್ನೋ ವಿಚಾರವನ್ನು ಹೇಳುತ್ತಾ, ಮುಂದಿನ ದಿವಸಗಳು ನಿಮ್ಮ ಆ, ಸಹಕಾರಗಳು ಇರಲಿ, ಸ್ಪೋರ್ಟಿವ್ ಆಗಿರ್ಬೇಕು ನೀವು. ನಾವು ನಿಮಗೆ ರಿಕ್ವೆಸ್ಟ್ ಮಾಡೋದಿಷ್ಟೇ.